ಹಾಯ್, ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome to my Ashu Kodase YouTube channel. ಇವತ್ತೊಂದು ಸಣ್ಣ ಟಾಪಿಕ್ ಇಟ್ಕೊಂಡು ಬಂದಿದ್ದೀನಿ. ಈ ಜಲಜೀವನ್ ಮಿಷಿನ್, ಮನೆ ಮನೆಗೆ ಗಂಗೆ, ಈ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಸರ್ಕಾರ ಏನ್ ಮಾಡಿದೆ ಅದ್ರ ಬಗ್ಗೆ ತುಂಬಾನೇ ಒಳ್ಳೆ ಅಭಿಪ್ರಾಯಗಳು ನಡೀತಾ ಇದೆ ಎಲ್ಲ ಕಡೆ. ಆದ್ರೆ ನಮ್ಮ ಭಾಗದಲ್ಲಿ ಒಂದು ಟ್ಯಾಂಕಿನ ವ್ಯವಸ್ಥೆ ಹಿಂಗಿದೆ. ಮೋಟ್ರ್ ಮನೆ ಮಾಡಿದ್ದಾರೆ, ಟಿ ಸಿನೂ ಕೂರಿಸಿದ್ದಾರೆ, ಬೋರ್ನು ಕೊರ್ಸಿದ್ದಾರೆ, ನೀರು ಬಂದಿದೆ, ಟ್ಯಾಂಕಿಗೆ ಪೇಂಟು ಆಗಿದೆ, ಮೆಟ್ಲುಗಳನ್ನು ಮಾಡಿ ಎಲ್ಲ ರೆಡಿ ಮಾಡಿ ಮದುವೆ ಹೆಣ್ಣನ್ನ ಶೃಂಗಾರ ಯಾವ ರೀತಿ ಮಾಡ್ಬೇಕು ಆ ರೀತಿ ಮಾಡಿ ಇಟ್ಬಿಟ್ಟಿದ್ದಾರೆ. ಕಳೆದ ಫೆಬ್ರವರಿನೋ ಜನವರಿಲೋ ನಮ್ಮ ಈ ನಮ್ಮ ಭಾಗದ ಒಂದು ಇದೊಂದು ಜಲಜೀವನ್ ಮಿಷನ್ ಮನೆ ಮನೆಗೆ ಗಂಗೆ ವಾಟರ್ ಟ್ಯಾಂಕ್ ಅನ್ನ ಕಟ್ತಾ ಶುರು ಮಾಡಿದ್ದು ಜನವರಿನೋ ಫೆಬ್ರವರಿನೋ ಮೇ ಬಿ ನನಗೆ ಗೊತ್ತಿರೋ ಹಾಗೆ. ಆದ್ರೆ ಮನೆ ಮನೆಗೆ ನಲ್ಲಿನೂ ಸಹಿತ ಹಾಕಿದ್ದಾರೆ. ಬಟ್ ನಲ್ಲಿ ವ್ಯವಸ್ಥೆ ಹೆಂಗಾಗಿದೆ ನೋಡ್ರಿ. ಇನ್ನು ನೀರೇ ಬಿಟ್ಟಿಲ್ಲ, ಅಷ್ಟೊಳಗೆ ನಲ್ಲಿ ಎಲ್ಲ ತುಕ್ಕಿಡಿತಾ ಇದೆ. ಇದು ಯಾವ ತರ ವ್ಯವಸ್ಥೆನೋ ಏನೋ ದೇವರಿಗೆ ಗೊತ್ತಪ್ಪ. ನೋಡಿ, ಈ ತರ ಇದೆ. ಇಲ್ಲೊಂದು ಬಾಕ್ಸ್ ಕೊಟ್ಟಿದ್ದಾರೆ, ಮೀಟರ್ ಬಾಕ್ಸ್ ಅಂತ ಹೇಳಿ. ಆ ಮೀಟರ್ ಬಾಕ್ಸ್ ಒಳಗಡೆ ತೆಗೆದು ನೋಡಿದ್ರೆ ಪೂರ್ತಿ ಕಾಂಕ್ರೀಟ್. ಹ್ಮ್ ಒಂದು ವ್ಯವಸ್ಥೆ ಅನ್ನೋದೇ ಇಲ್ಲ, ತುಕ್ಕು ಹಿಡಿದು ಹೋಗಿದೆ. ಇನ್ನು ನೀರೇ ಬಂದಿಲ್ಲ ನಮ್ಗೆ. ನೀರು ನೀರ್ ಬರೋ.